ಶುಭೋದಯಗಳು. ಇಂದು ನಾವು ವಿಜ್ಞಾನ ತರಗತಿಯಲ್ಲಿ ದಹನ ಮತ್ತು ಜ್ವಾಲೆ ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಆರಿಸಿಕೊಂಡಿದ್ದೇವೆ. ತಂಡದ ಹೆಸರು ಜೋಸೆಫ್ ಲಿಸ್ಟರ್, ತಂಡದ ನಾಯಕಿ ಅನುಶ್ರೀ ಎಂ ಎಚ್. ತಂಡದ ಇನ್ನಿತರ ಸದಸ್ಯರೆಂದರೆ
ತುಳಸಿ ಡಿ, ವಿದ್ಯಾ, ಚಿತ್ರಶ್ರೀ. ದಹನ ಮತ್ತು ಪ್ರಯೋಗಕ್ಕೆ ಬೇಕಾಗುವ ಎರಡು ವಸ್ತು ವಸ್ತುಗಳೆಂದರೆ ಎರಡು ಬೀಕರ್ ಮತ್ತು ಮೂರು ಮೇಣದ ಬತ್ತಿಗಳು ಮತ್ತು ಎರಡು ಮರದ ಹಲಗೆ ಮತ್ತು ಒಂದು ಬೆಂಕಿನ ಪೊಟ್ಟಣ.
ಪ್ರಯೋಗ ಮಾಡುವ ವಿಧಾನ. ನಾವು ಒಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಅದಕ್ಕೆ ಬೆಂಕಿಯನ್ನು ಹಚ್ಚೋಣ. ಈಗ ಅದನ್ನು ಸ್ವಲ್ಪ ಹೊತ್ತು ವೀಕ್ಷಿಸೋಣ. ಬೆಂಕಿಯು ಗಾಳಿಯ ಅವಶ್ಯ ಅವಶ್ ಗಾಳಿಯ ಸಹಾಯದಿಂದ ಉರಿಯುತ್ತಿದೆ. ನಾವು ಇನ್ನೊಂದು ಮತ್ತೊಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಅದರ ಅಕ್ಕಪಕ್ಕ ಎರಡು ಮರದ ತುಂಡುಗಳನ್ನು ಇಡೋಣ. ಮೇಣದ ಬತ್ತಿಗೆ ಬೆಂಕಿಯನ್ನು ಹಚ್ಚೋಣ. ಈಗ ನಾವು ಬೀಕರನ್ನು ತೆಗೆದುಕೊಂಡು ಅದರ ಮೇಲೆ ಗೋರಲು ಹಾಕೋಣ. ಮರದ ಹಲಗೆ ಇಟ್ಟಿರುವುದರಿಂದ ಬೆ ಗಾಳಿಯು ಕೆಳಗಿನಿಂದ ಪ್ರವೇಶಿಸುತ್ತಿದೆ. ಗಾಳಿಯ ಸಹಾಯದಿಂದ ಬೆಂಕಿ ಉರಿಯುತ್ತಿದೆ. ಈಗ ನಾವು ಮರದ ತುಂಡುಗಳನ್ನು ತೆಗೆದು ಬರೀ ಬೀಕರನ್ನು ಗೋರಲು ಹಾಕೋಣ. ಬೆಂಕಿಯು ಹಾರಿಹೋಯಿತು, ಏಕೆಂದರೆ ಗಾಳಿಯ ಅವಶ್ಯಕತೆಯಿಂದ ಇದುವರೆಗೂ ಬೆಂಕಿ ಉರಿಯುತ್ತಿತ್ತು. ಅದರ ಮೇಲೆ ಬೀಕರನ್ನು ಗೋರಲು ಹಾಕಿದಾಗ ಬೆಂಕಿಯು ನಂದು ಹೋಯಿತು. ಈ ಪ್ರಯೋಗ ಪ್ರಯೋಗದಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ ಉರಿಯುವಿಕೆಗೆ ಗಾಳಿ ಅವಶ್ಯಕವೆಂದು ನಾವು ತಿಳಿದುಕೊಳ್ಳುತ್ತೇವೆ.
ಕಾಡ್ಗಿಚ್ಚು ಎಂದರೇನು?
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಎಲ್ಲರಿಗೂ ಧನ್ಯವಾದ.